ನಮಸ್ಕಾರ ವೀಕ್ಷಕರೇ ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ ನಮಸ್ತೆ ವೀಕ್ಷಕರೇ ಇಂದಿನ ಜಾಗತಿಕ ಸ್ಪರ್ಧಾತ್ಮಕ ಯುಗದಲ್ಲಿ ವಿದ್ಯಾರ್ಥಿಗಳು ವಿಜ್ಞಾನ ಮತ್ತು ತಂತ್ರಜ್ಞಾನದ ಬಗ್ಗೆ ಜಾಗೃತಿ ಹೊಂದುವುದು ಅತ್ಯಗತ್ಯ ಎಂದು ಸ್ಕೂಲ್ ಆಫ್ ಇಂಡಿಯಾ ಶಾಲೆಯ ಪ್ರಾಂಶುಪಾಲೆ ಶೈನಿ ಮೇರಿ ಡಯಾಸ್ ಹೇಳಿದರು ಅವರು ಕೃಷ್ಣರಾಜಪೇಟೆ ಪಟ್ಟಣದ ಸ್ಕೂಲ್ ಆಫ್ ಇಂಡಿಯಾ ಶಾಲೆಯಲ್ಲಿ ಆಯೋಜಿಸಿದ್ದ ಮಂಡ್ಯ ಜಿಲ್ಲಾ ಮಟ್ಟದ ವಿಜ್ಞಾನ ವಸ್ತು ಪ್ರದರ್ಶನ ಸೈನ್ಸ್ ಸ್ಪೆಕ್ಟ್ರಾ ಎರಡ್ ಸಾವಿರದ ಇಪ್ಪತ್ತಾರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು ವಿಜ್ಞಾನ ಹಾಗೂ ತಂತ್ರಜ್ಞಾನ ರಾಷ್ಟ್ರದ ಅಭಿವೃದ್ಧಿಗೆ ಪ್ರಮುಖವಾಗಿದ್ದು ವಿದ್ಯಾರ್ಥಿಗಳು ವೈಜ್ಞಾನಿಕ ಮನೋಭಾವನೆ ಬೆಳೆಸಿಕೊಂಡು ಸಂಶೋಧನೆ ಹಾಗೂ ಹೊಸ ಆವಿಷ್ಕಾರಗಳ ಮುಂದಾಗಬೇಕೆಂದು ಎಂದರು ಕಾರ್ಯಕ್ರಮದಲ್ಲಿ ವಿವಿಧ ಶಾಲೆಗಳ ವಿದ್ಯಾರ್ಥಿಗಳು ವೈಜ್ಞಾನಿಕ ಮಾದರಿಗಳನ್ನು ಪ್ರದರ್ಶಿಸಿ ಅವುಗಳ ಉಪಯೋಗಗಳ ಬಗ್ಗೆ ಮಾಹಿತಿಯನ್ನು ನೀಡಿದರು ಮಂಡ್ಯದ ರಿಪಬ್ಲಿಕ್ ಸೆಂಟ್ರಲ್ ಶಾಲೆಯ ಮುಖ್ಯಸ್ಥ ಎಸ್ ಮಂಜು ಮುಖ್ಯ ಅತಿಥಿಗಳಾದ ಭಾಗ್ಯ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದರು ಸ್ಕೂಲ್ ಆಫ್ ಇಂಡಿಯಾ ಶಾಲೆಯ ವಿದ್ಯಾರ್ಥಿನಿ ಆದ್ಯ ಹಾಗೂ ತಂಡದ ಭರತನಾಟ್ಯದ ಪ್ರದರ್ಶನವು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಯಿತು ವರದಿ ಡಾಕ್ಟರ್ के आर् नीलकंठ पेटे Conservation technique. In this project we have shown two, uh, two things. In this we are purifying the water from the dirty industrial water to the safe water for drinking and other purpose And in this we are showing rainwater harvesting from the filter plant, well plan, and then we can supply to farms or the factories. Very good. Smoking one? Yes, it's so good. From here the rain water will drop onto the rooftop and from here it goes to the the well we can subscribe to any other Thank you. Thank you very much. ಎಕ್ಸ್ಪ್ಲೈನ್ ಮಾಡ್ತಾ ಇರೋದು ನೋಡಿ ನಿಮ್ಗೆ ಖುಷಿ ಅನಿಸ್ತಾ ಇದೆ ಸೊ ಅದ್ ಹಾ ತುಂಬಾ ಖುಷಿ ಎಲ್ಲ ಮಕ್ಕಳು ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ ಒಬ್ರಿಗಿಂತ ಒಬ್ರು ಅಂತ ಎಲ್ಲ ಎಲ್ಲಾ ಮಕ್ಕಳು ಅಷ್ಟು ಇಂಟ್ರೆಸ್ಟ್ ಕೊಟ್ಟು ಈ ಏಜ್ ಅಲ್ಲಿ ಮಾಡಿದ್ದಾರೆ ಅನ್ನೋದು ನಮ್ಗೆ ತುಂಬಾ ಖುಷಿ ಇದೆ ಅದ್ರಿಂದ ಈ ಟೀಚರ್ಸ್ ಆಗಲಿ ಈ ಸಂಸ್ಥೆ ಮ್ಯಾನೇಜ್ಮೆಂಟ್ ಶೈನಿ ಮ್ಯಾಮ್ ಯಾರೇ ಆಗಲಿ ಇವ್ರದೆಲ್ಲ ಸಪೋರ್ಟ್ ಇರೋದ್ರಿಂದ ಮಕ್ಕಳು ಆ ಬಂದ್ ಮುಂದೆ ಬಂದು ಮಾಡ್ತಾ ಇದ್ದಾರೆ ಸೊ ಥ್ಯಾಂಕ್ ಯು ಫಾರ್ ಎವ್ರಿಥಿಂಗ್ ಸ್ಕೂಲ್ ಬಗ್ಗೆ ಏನಂತೀರಿ ಸ್ಕೂಲ್ ತುಂಬಾ ಒಳ್ಳೆ ಸ್ಕೂಲ್ ಇದೆ ಮಕ್ಕಳು ಕಲಿತಾ ಇದ್ದಾರೆ So, a Namaste uh, Today I'm here as a judge for the School of India. I am here to judge the models which the students have brought it here. Really, it was like a mesmerising concept, the students have brought it and it's very tough to judge, but the thing is the students have exhibiting their talents in the form of wordings. And they are exhibiting, exhibiting their talents in the form of how the model will get work. Really, I should appreciate the parents who have helped and the teachers who are helped for that project to do. Really, it is nice concepts have brought it here. And uh, I should uh, it's my pleasure to come here for the School of India in KR Pete that uh, they have called me as a judge to judge this concerts so thank you for the principal of school of India thank you thank you. <laughs> In a world that is developing faster than ever, one question becomes very important. Are we developing wisely? Minus. Just explain your experiment what is it. No judge is going to mark you for looking at the paper and talking like that. So, as soon as the sunlight passes through the solar panel, the electricity passes here to the battery and then the motor starts, and from the tank, the water goes. So you cannot demonstrate this. You can only only tell, or you can demonstrate. ಇಂಡಿಯಾ ಆರ್ ಪೇಟ್ ಅಲ್ಲಿ ಸೈನ್ಸ್ ಸ್ಪೆಕ್ಟ್ರಾ ಮೂರನೇ ವರ್ಷ ಶ ಇವತ್ತು ಈ ವರ್ಷ ಥರ್ಡ್ ಇಯರ್ ನಮ್ಮದು ಈ ಎಕ್ಸಿಬಿಷನ್ ಕಂಡಕ್ಟ್ ಮಾಡಿ ನಮ್ಮ ಈ ಎಕ್ಸಿಬಿಷನ್ ಕಂಡಕ್ಟ್ ಮಾಡೋ ಉದ್ದೇಶ ನಮ್ಮ ಮಕ್ಕಳಲ್ಲಿ ಇರುವ ಪ್ರತಿಭೆಯನ್ನು ಅವರು ಪ್ರದರ್ಶಿಸಬೇಕು ಹಲ್ವಾರು ಮಕ್ಕಳಿರ್ತಾರೆ ಬರೀ ಬುಕ್ಸ್ ಓದ್ಕೊಂಡು ಟೆಸ್ಟ್ ಬರ್ಕೊಂಡು ಇರೋದಕ್ಕಿಂತ ಅವ್ರ ನಾಲೆಜ್ ಎಷ್ಟೋ ಇರುತ್ತೆ ಕ್ರಿಯೇಟಿವಿಟಿ ಎಷ್ಟೋ ಇರುತ್ತೆ ಆ ಕ್ರಿಯೇಟಿವಿಟಿನ ಪ್ರೆಸೆಂಟ್ ಮಾಡಿ ಅವರಲ್ಲಿರೋ ಆ ಅವರು ಹೊರ ಬರಬೇಕು ಅದರಲ್ಲಿ ಸ್ಪೀಕಿಂಗ್ ಸ್ಕಿಲ್ಸ್ ಆಗಲಿ ಕ್ರಿಯೇಟಿವಿಟಿ ಆಗಲಿ ಲಾಜಿಕಲ್ ಥಿಂಕಿಂಗ್ ಆಗಲಿ ಇದೆಲ್ಲ ಅವ್ರು ಪ್ರದರ್ಶಿಸಿ ಅವರು ಹೆಮ್ಮೆಯಲ್ಲಿ ಅದ್ರ ಬಗ್ಗೆ ಮಾತಾಡಿ ಅವರಲ್ಲಿರೋ ಟ್ಯಾಲೆಂಟ್ನ ಇರೋ ಪೇರೆಂಟ್ಸ್ಗಾಗಲಿ ಬೇರೆ ಮಕ್ಕಳಿಗಾಗಲಿ ಇನ್ಸ್ಪೈರ್ ಮಾಡಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಈ ಎಕ್ಸಿಬಿಷನ್ನ ಮೂರನೇ ವರ್ಷ ಕಂಟಿನ್ಯೂಯಸ್ಲಿ ಕಂಡಕ್ಟ್ ಮಾಡ್ತಾ ಇರೋದು ಐ ಹೋಪ್ ಚಿಲ್ಡ್ರನ್ ಲರ್ನ್ ದೇ ಎಕ್ಸ್ಪ್ಲೋರ್ ಆ್ಯಂಡ್ ಇವಾಲ್ವ್ ಉದ್ದೇಶ ಅದು ಸಿ ಬಿ ಎಸ್ ಸಿ ಇವಾಗ ಹೇಳೋದದೆ ಬರೀ ಪುಸ್ತಕ ಅಲ್ಲ ಮಕ್ಕಳು ಅವ್ರ ಪ್ರತಿಭೆನ ಮಾತಾಡೋದು ಮುಖಾಂತರ ಅವರಲ್ಲಿರೋ ಹವ್ಯಾಸಗಳನ್ನು ಅವರು ಪ್ರದರ್ಶಿಸಬೇಕು ಅನ್ನೋ ಉದ್ದೇಶದಿಂದ ನಾವು ಈ ಎಕ್ಸಿಬಿಷನ್ನ ಕಂಡಕ್ಟ್ ಮಾಡಿದ್ದೀವಿ ಬೇರೆ ಸ್ಕೂಲ್ಸಿಂದ ಮಕ್ಕಳು ಬಂದು ಅವ್ರ ಪ್ರಾಜೆಕ್ಟ್ಸ್ನ ಪ್ರೆಸೆಂಟ್ ಮಾಡಿದ್ದಾರೆ ದೊಡ್ಡ ಹೆಮ್ಮೆ ವಿಷಯ ನಮಗೆ ಅದು ಆಲ್ಮೋಸ್ಟ್ ಒಂದು ಹನ್ನೆರಡು ಸ್ಕೂಲ್ಸ್ ಇದ್ದಾರೆ ಎಲ್ಲರೂ ಅವ್ರವ್ರ ಪ್ರಾಜೆಕ್ಟ್ಸ್ನ ತಗೊಂಡ್ಬಂದು ಅವ್ರ ಕ್ರಿಯೇಟಿವಿಟಿ ಅವ್ರ ಏಜ್ ಲೆವೆಲಲ್ಲಿ ಅವ್ರು ಪ್ರೆಸೆಂಟ್ ಮಾಡಿದ್ದಾರೆ ಸೊ ವಿ ಆರ್ ಥ್ಯಾಂಕ್ಫುಲ್ ಟು ಆಲ್ ದ ಸ್ಕೂಲ್ಸ್ ಇನ್ ಆ್ಯಂಡ್ ಅರೌಂಡ್ ಕೆ ಆರ್ ಪೇಟೆಯಲ್ಲಿರೋ ಎಲ್ಲ ಲೋಕಲ್ ಸ್ಕೂಲ್ಸ್ ಬಂದು ಇವತ್ತು ಈ ಎಕ್ಸಿಬಿಷನ್ ಒಂದು ಪಾರ್ಟ್ ಆಗಿದ್ದಾರೆ ಸೊ ವಿ ವ್ಯಾ ಗ್ರೇಟ್ಫುಲ್ ಫಾರ್ ದ್ಯಾಟ್ ಥ್ಯಾಂಕ್ ಯು ಸೋ ಮಚ್ and we use newspaper to cut the people and to stick on the model. Now we are going to explain about it. Red signal means stop. Yellow signal means get ready. Green signal means go. Traffic rules are important for the safety of the people on the road. Drivers should follow the speed limit and road signal. Very helmet and seat protect us from injury. The following the traffic rules, reduce accidents and traffic congestion. Follow, follow traffic rules and road signals for riding on the road. And we should listen to listen to the traffic police and what we said We should do both the side and cross the road. We should maintain a safe distance to avoid accidents. We should not use mobile phone when driving or walking on the road. They follow traffic rules and

from the media as can letter sender number 7245 school the